ಹುಬ್ಬಳ್ಳಿಯ ನೇಹಾ ಹತ್ಯೆಯ ಕೊಲೆ ಪ್ರಕರಣ ಇನ್ನೂ ಕೂಡ ಕಿಚ್ಚು ಮಾತ್ರ ಆರಿಲ್ಲ. ರಾಜ್ಯಾದ್ಯಂತ ಕೂಡ ದೊಡ್ಡ ಮಟ್ಟದ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಬಿಜೆಪಿ ನಾಯಕರು ಇದನ್ನೇ ಅಸ್ತ್ರ ಮಾಡಿಕೊಂಡು ಕಾಂಗ್ರೆಸ್ ನಾಯಕರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. R Ashok, ಶೋಭಾ ಕರಂದ್ಲಾಜೆ ಎಲ್ಲರೂ ಕೂಡ ವಾಗ್ದಾಳಿ ನಡೆಸ್ತಾ ಇರೋದು. ನೇಹಾ ಹತ್ಯೆಯ ಹಿಂದೆ ಮತಾಂತರದ ಉದ್ದೇಶ ಇದೆ. ಸಿಐಡಿ ತನಿಖೆಯಿಂದ ಪ್ರಕರಣ ಮುಚ್ಚಿ ಹಾಕುವ ಷಡ್ಯಂತ್ರ ಆಗ್ತಾ ಇದೆ ಅಂತ ಸಚಿವೆ ಶೋಭಾ ಕರಂದ್ಲಾಜೆ ಮತ್ತು R Ashok ಗಂಭೀರ ಆರೋಪ ಮಾಡಿದ್ದಾರೆ. ಸಿಐಡಿ ತನಿಖೆಯ ಬದಲು ಸಿಬಿಐಗೆ ಈ ಪ್ರಕರಣವನ್ನ ವಹಿಸಬೇಕು ಅಂತ ಆಗ್ರಹಿಸಿದ್ದಾರೆ.
ಹೊಸ ಹೊಸ ರೀತಿಯ ತಿರುವನ್ನು ತೆಗೆದುಕೊಳ್ತಾ ಇರುವಂಥ ಇವತ್ತು ಪ್ರಹ್ಲಾದ್ ಜೋಶಿ ಅವರು ಮಾತನಾಡಿದ್ದಾರೆ. ಅಂದರೆ ಕನ್ವರ್ಟ್ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ದು ಮತಾಂತರ ಹಾಕೋಕೆ ಸಂಬಂಧಪಟ್ಟಂತೆ, ಅದಕ್ಕೆ ಈ ರೀತಿ ಕೊಲೆ ಆಗಿದೆ ಅಂತ.
ಹೌದೌದು, ಎಲ್ಲ ಲವ್ ಜಿಹಾದಿ ಕೇಸ್ಗಳಲ್ಲಿ ಹಿಂದೂಗಳನ್ನು ಮುಸ್ಲಿಮರಿಗೆ ಮತಾಂತರ ಮಾಡೋದೇ ಮೇಯ್ನ್ ಧರ್ಮ. ಅದಕ್ಕೋಸ್ಕರ ಫಾರಿನ್ ಫಂಡ್ ಎಲ್ಲ ಬರ್ತೈತಿ ಅವ್ರಿಗೆ, ದುಡ್ಡು ಖರ್ಚು ಮಾಡಿ ಇದನ್ನು ಮತಾಂತರ ಮಾಡೋದು. ಅವ್ರು ಹೇಳಿದಾರಲ್ಲ ಇವರು ಮುಸ್ಲಿಂ ಭಯೋತ್ಪಾದಕರು, ಇನ್ನೊಂದು 30 ವರ್ಷದಲ್ಲಿ ಭಾರತವನ್ನು ಪಾಕಿಸ್ತಾನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ಅವರೊಂಥರ ಇಂಡೈರೆಕ್ಟಾಗಿ ಇದಕ್ಕೆಲ್ಲ ಬೆಂಬಲ ಮಾಡ್ತಾ ಇದ್ದಾರೆ. ಅದಕ್ಕೆ ದೇಶದಲ್ಲಿ ಇವತ್ತು ಹಿಂದೂಗಳ ಬದುಕು ಒಳ್ಳೇದಾಗಬೇಕಾದ್ರೆ ಮೋದಿಗೆ ವೋಟ್ ಮಾಡಬೇಕು ಅನ್ನೋ ತೀರ್ಮಾನವನ್ನು ಜನ ತೆಗೆದುಕೊಂಡಿದ್ದಾರೆ. ಕೊನೆಗೆ ಇವರು Rahul Gandhi ಹೇಳಿದ್ದಾರೆ, ಎಲ್ಲ ಮಾಂಗಲ್ಯ ಚಿನ್ನ ಇರೋ ಎಲ್ಲ ಚಿನ್ನನೂ ತೆಗೆದು ಕರಗಿಸಿ ಅದನ್ನೆಲ್ಲರಿಗೂ ಹಂಚ್ಬಿಡ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ಮಾಂಗಲ್ಯನೂ ಬಿಡಲ್ಲ ಇವರು. ಅದನ್ನೇ ಮೋದಿಯವರು ಹೇಳಿರೋದು. ಮೋದಿಯವರು ಏನು ಹೇಳಿದಾರೋ ಅದು ಸತ್ಯ ಹೇಳಿದ್ದಾರೆ. ಕಾಂಗ್ರೆಸ್ ಅವ್ರಿಗೆ ಈಗ ಇಕ್ಕಟ್ಟಿನ ಪರಿಸ್ಥಿತಿ. ಅಂದರೆ ಹಿಂದೂಗಳನ್ನು ಎಷ್ಟು ಕಡೆಗಣಿಸ್ತಾ ಇದ್ದಾರೆ ಅನ್ನೋದು ಇದರಿಂದ ಮೋದಿಯವರ ಹೇಳಿಕೆಯಿಂದ ಸ್ಪಷ್ಟವಾಗಿ ಗೊತ್ತಾಗಿದೆ. ಮತ್ತು ಈ ದೇಶನ ಒಡೆಯೋಕ್ಕೆ ಹೊರಟಿರುವಂಥವ್ರು ಕಾಂಗ್ರೆಸ್ಸು. ಇಂಥ ದೇಶನ ಒಡೆಯುವಂಥ ಕಾಂಗ್ರೆಸ್ಗೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಜನ ಬುದ್ಧಿ ಕಲಿಸ್ತಾರೆ.
ಅಂದರೆ ನೇಹಾ ವಿಚಾರದಲ್ಲಿ ಮತಾಂತರ ಆಗಕ್ಕೆ ಪ್ರಯತ್ನ ಆಗಿತ್ತು ಅಂತ ಅನ್ಸುತ್ತೆ.
100% ಡೌಟೇ ಇಲ್ಲ. ಇದರಿಂದ 5-6 ಜನ ಇದ್ದಾರೆ ಅಂತ ಅವ್ರ ತಂದೆಯವರು ಹೇಳಿದಾರಲ್ಲ. ಅಂದರೆ 5-6 ಜನ ಯಾರು? ಈ ಮತಾಂತರ ಮಾಡುವಂಥ ಶಕ್ತಿಗಳೇ 5-6 ಜನ. ಅದನ್ನು ತನಿಖೆ ಆಗಬೇಕು. ಇದು CBI ಕೊಟ್ಟರೆ ಮಾತ್ರ ಆಚೆ ಬರ್ತದೆ.
ಕಾಂಗ್ರೆಸ್ನವರು ಫಸ್ಟು ಪರಮೇಶ್ವರ್ ಹೇಳಿಕೆ ಕೊಟ್ಟರು ಇದು ಲವ್ ಪ್ರಕರಣ ಅಂತ, ಅದಾದಂಥ DK Shivakumar, ಮತ್ತೆ ಈಗ ಕಾಂಗ್ರೆಸ್ ನಾಯಕರ ವಿರುದ್ಧನೂ ಕೂಡ ಅಲ್ಲಿ ಆಕ್ರೋಶ ಭುಗಿಲೇಳ್ತಾ ಇರುವಂಥದ್ದು, ಅಂದ್ರೆ ಅವ್ರ ಪಕ್ಷದವರು ಕೂಡ, ಏನೋ ಅವ್ರ ತಂದೆಯವರು ಕೂಡ.
ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಾರ್ಟಿಗೆ ಛೀಮಾರಿ ಆಗ್ತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಈಗ ಸಿದ್ದರಾಮಯ್ಯನವರು ಎಚ್ಚೆತ್ತುಕೊಂಡಿದ್ದಾರೆ. ಈಗ ಅವ್ರಿಗೆ ಇಕ್ಕಟ್ಟಿನ ಪರಿಸ್ಥಿತಿ. ಈ ಕಡೆ ಹೋದರೆ ಹಿಂದೂಗಳ ಕಾಟ, ಆ ಕಡೆ ಹೋದರೆ ಮುಸ್ಲಿಮರ ಕಾಟ. ಅವರು ಯಾವಾಗೂ ಟಿಪ್ಪು ಹೆಗಲ ಮೇಲೆ ಇಟ್ಕೊಂಡು ಓಡಾಡೋರು. ಸಿದ್ದರಾಮಯ್ಯ ಅಂದರೆ ಟಿಪ್ಪುನ ಹೆಗಲ ಮೇಲೆ ಎತ್ಕೊಂಡು ಓಡಾಡೋರು. ಅವ್ರಿಗೆ ಟಿಪ್ಪು ಅಂದರೆ ಭಾಳ ಆಸೆ, ಟಿಪ್ಪು ಸಂಸ್ಕೃತಿ ಅಂದರೆ. ಅದಕ್ಕೆ ಇವಾಗ ಜನ ಉತ್ತರ ಕೊಡ್ತಾರೆ ಇವ್ರಿಗೆ. ಟಿಪ್ಪು ಬೇಕಾ ಬೇರೆ ಹಿಂದುತ್ವ ಉಳಿಬೇಕಾ ಅನ್ನೋದು ಜನತೆ.
ಈಗ CID ತನಿಖೆ ಕೊಟ್ಟಿದ್ದಾರೆ ಅಂದ್ರೆ ಅದನ್ನ ಮುಚ್ಚಾಕುವಂಥದ್ದು ಅಥವಾ ತನಿಖೆ ನಡೀತಾ ಅನ್ಸುತ್ತ ಅನ್ಸುತ್ತೆ
100% CID ಕೊಟ್ಟಿರೋದೇ ಮುಚ್ಚಾಕಕ್ಕೆ. ಈ ಲವ್ ಜಿಹಾದ್ ಅನ್ನೋದನ್ನ ಬರಬಾರ್ದು, ಲವ್ ಜಿಹಾದ್ ಅಂತ ಬಂದರೆ ಕಾಂಗ್ರೆಸ್ ಮುಣುಗೋಗ್ತೈತೆ ಅಂತೇಳಿ ಪ್ಲ್ಯಾನ್ ಮಾಡಿನೇ ಅದು CID ಕೊಟ್ಟಿರೋದು.
ಅಂದ್ರೆ ಇದರಿಂದ ಏನಾದರೂ ಕೂಡ ಒಂದು ಅನುಮಾನ ಇದೆ ಸರ್ ತಮಗೆ?
ಗ್ಯಾರಂಟಿ ಅನುಮಾನ ಇದೆ, ಗ್ಯಾರಂಟಿ ಅದರ ಪ್ರಕಾರನೇ ಮಾಡ್ತಾರೆ ಅವರು.
ಅಂದ್ರೆ CBI ಕೊಡ್ಬೇಕಂತ ತಮ್ಮ ಆಗ್ರಹ.
CBI ಕೊಡಲೇಬೇಕು. ಇಡೀ ರಾಜ್ಯದ ಜನರ ಕೂಗು, ಹಿಂದೂಗಳ ಕೂಗು.
ಇದು ಅಶೋಕ್ ಅವರ ಆಗ್ರಹ. ಬಹಳ ಪ್ರಮುಖವಾಗಿ ಹೇಳಿರುವಂಥದ್ದು, ಏನು ನೇಹ ಪ್ರಕರಣವನ್ನ CID ಕೊಟ್ಟಿರುವಂಥದ್ದು ಮುಚ್ಚಾಕುವಂಥ ಪ್ರಯತ್ನ ಅಂತ ಹೇಳಿದರೆ CBI ಕೊಡಬೇಕಂತ ಆಗ್ರಹ ವ್ಯಕ್ತಪಡಿಸಿರುವಂಥ. ಕ್ಯಾಮರಾ ಪರ್ಸನ್ ಮಧು ಜೊತೆ ವಿಜಯ್ ಜನ, ರಿಪಬ್ಲಿಕ್ ಟಿವಿ, ಬೆಂಗಳೂರು.